ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಿಮ್ಮ ಜೀವನದಲ್ಲಿ ಹಾರ್ಟ್ ಅಟ್ಯಾಕ್ ಯಾವತ್ತಿಗೂ ಬರಬಾರ್ದು ಅಂದರೆ ಈ ಥರ ಹೆಸರು ಮೊಳಕೆ ಒಡಿಸಿರೋ, ಹೆಸರು ಕಾಳಿಂದು ಮೊಳಕೆ ಒಡಿಸಿರೋ ಉಸುಳಿ, ಮ ಆಮೇಲೆ ಸಲಾಡು, ಅದರ ಸ್ವೀಟು ಈ ಥರ ಮಾಡ್ಕೊಂಡು ತಿನ್ನಬೇಕು. ಈ ಥರ ತಿಂದರೆ ನಿಮಗೆ ಹಾರ್ಟ್ ಅಟ್ಯಾಕ್ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ಸೋದರ ಮಾವ ಅವರಿದ್ದಾರೆ, ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ, ಇವರೆಲ್ಲ ನಾನು ಚಿಕ್ಕವರಿದ್ದ ನೋಡಿದ್ದೀನಿ. ಅವ್ರು ಇವಾಗಲೂ, ನಮ್ಮ ಅಜ್ಜಿ ಅದಿಲ್ಲ ಇವಾಗ, ನಮ್ಮ ಸೋದರ ಮಾವ ಇದ್ದಾರೆ, ಅವ್ರು ಇವಾಗಲೂ ತಿಂತಾರೆ. ಅವರಿಗೆ ಆರೋಗ್ಯದ್ದು ಯಾವುದೂ ತೊಂದರೆ ಇಲ್ಲ. ಅವರಿಗೆ ಎಂಬತ್ತು ವರ್ಷ ಆಗಿದೆ, ಇವಾಗಲೂ ಆರಾಮಾಗಿದ್ದಾರೆ, ಓಡಾಡ್ಕೊಂಡಿರ್ತಾರೆ. ಆಮೇಲೆ ಅವರು ಗಾಡಿ ಎಲ್ಲ ಓಡಾಡಿಸ್ಕೊಂಡು ಎಲ್ಲಿ ಬೇಕಲ್ಲೆಲ್ಲ ಓಡಾಡ್ತಾರೆ. ಅವರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಕೂಡ ನಮ್ಮ ಮನೆಯಲ್ಲಿ ಮೊಳಕೆ ಕಾಳನ್ನು ರೆಗ್ಯುಲರಾಗಿ ಮಾಡ್ತೀವಿ. ಈ ಇದು ಕಾಳು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನೀವು ಕೂಡ ಟ್ರೈ ಮಾಡಿ. ಇದು ತುಂಬ ಸರಳವಾಗಿ ನಾನು ನಿಮಗೆ ತೋರಿಸಿದ್ದೀನಿ, ನೀವು ಮಾಡ್ಕೊಂಡು ತಿಂತೀರಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಜವಾರಿ ಹೆಸರು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದ್ರ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಯಾವ ಥರ ಚಾಯ್ಸ್ ಮಾಡಬೇಕು ಹೆಸರು, ಮತ್ತು ಇದನ್ನು ಯಾವ ಥರ ಹಳ್ಳ ಇದ್ದರೆ ಹ್ಯಾಗೆ ತಕ್ಕೋಬೇಕು ಅನ್ನೋದ್ರ ಒಂದು ವಿಡಿಯೋ ಮಾಡಿದ್ದೀನಿ. ಅದು ಲಿಂಕ್ ಕೊಡ್ತೀನಿ, ನೀವು ನೋಡ್ಕೊಳ್ಳಿ. ಇದನ್ನು ಒಂದು ಎರಡು ಮೂರು ಸಲ ವಾಶ್ ಮಾಡಿಬಿಟ್ಟು ನೀರು ಹಾಕಿ ನೆನೆಯೋಕೆ ಇಡಬೇಕು ಒಂದು ಆರು ತಾಸಷ್ಟು. ಅದು ಆರು ತಾಸು ನೆನೆದ ಮೇಲೆ ಒಂದು ಈ ಥರ ಬುಟ್ಟಿ ಒಳಗೆ ಹಾಕ್ಕೊಂಡಿದ್ದೀನಿ ನಾನು. ಹೋಲಿರೋ ಬುಟ್ಟಿ ಇದು, ಇದರಲ್ಲಿ ಹಾಕಿಬಿಟ್ಟು ನೆನೆ ಇಡ ಇದು ಸಾರಿ ಮೊಳಕೆ ಒಡೆಸ್ಕೋಬೇಕು. ನೀವು ಈ ಥರ ರಾತ್ರಿ ಹಾಕಿ ಮುಚ್ಚಿಟ್ರೆ ಸಾಕು, ಬೆಳಗ್ಗೆ ತನಕ ಮೊಳಕೆ ಬಂದುಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಉದುರುದ್ರಾಗಿ ಬರುತ್ತೆ. ನೀವು ಇದೇ ಥರ ಬುಟ್ಟಿ ಒಳಗೆ ಹಾಕ್ಕೊಳ್ಳಿ, ಅಂದರೆ ಹೋಲಿರೋ ಬುಟ್ಟಿ ಇರಬೇಕು. ಇದರಿಂದ ಗಾಳಿ ಆಡೋದ್ರಿಂದ ಚೆನ್ನಾಗಿ ಬರುತ್ತೆ ಇದರಲ್ಲಿ. ನೋಡಿ, ಮೊಳಕೆ ಕಾಳಿನ ಉಸುಳಿನ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಇದು ಉತ್ತರ ಕರ್ನಾಟಕ ಸ್ಪೆಷಲ್, ತುಂಬ ಚೆನ್ನಾಗಿ ಮಾಡ್ತಾರೆ ಈ ಸೈಡು, ಭಾಳ ರುಚಿಯಾಗಿರುತ್ತೆ. ಇದು ಜವಾರಿ ಇರೋದು ಇವು ಕಾಳು, ಮೊಳಕೆ ಕಾಳು. ನಾನು ಒಡಿಸಿರೋದು ಜವಾರಿಯಲ್ಲಿರೋದು. ನೋಡಿ, ಈ ಥರ ಉದುರುದ್ರಾಗಿ ಬಂದಿರಬೇಕು, ಇದರಲ್ಲಿ ಅಂಟಂಟಾಗಿರಬಾರ್ದು. ಆಮೇಲೆ ಮೊಳಕೆ ಕೂಡ ಅಷ್ಟೇ ಜಾಸ್ತಿ ಬರಬಾರ್ದು, ಇಷ್ಟು ಬಂದರೆ ಸಾಕು. ಒನ್ ಡೇನಲ್ಲೇ ಇಷ್ಟು ಬಂದಿದೆ. ಇದು ರಾತ್ರಿ ಹಾಕಿದ್ದೆ ನಾನು, ಅಂದ್ರೆ ರಾತ್ರಿ ಅಂದರೆ ಆರು ಆರು ಸುಮಾರಿಗೆ ನಾನು ಹಾಕಿದ್ದೆ. ಆವಾಗ ಹಾಕಿರೋದು ಇಷ್ಟೊಂದು ಬಂದಿದೆ. ಇದನ್ನು ಹೇಗೆ ಮಾಡ್ಕೋಬೇಕಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಒಂದಿಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಮಾತ್ರ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳಿ. ಮತ್ತು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ನಾನು, ಒಂದು ತೊಗೊಂಡಿದ್ದೀನಿ, ಅಂದರೆ ಒಂದು ಮೀಡಿಯಮ್ ಸೈಜಲ್ಲಿರೋದು. ಟೊಮೆಟೊ ಕೂಡ ಅಷ್ಟೇ ಒಂದು ತೊಗೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ, ಹೇಗೆ ಹಾಕ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದು ಮೊಳಕೆ ಕಾಳನ್ನು ಉಸುಳಿ ಮಾಡೋಕ್ಕೆ ಅಂತ. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಡೋಣ, ಹೈ ಫ್ಲೇಮ್ ಇಡಬೇಡಿ, ಅದರಲ್ಲಿರೋ ಪ್ರೋಟೀನ್ ಎಲ್ಲ ಸುಟ್ಟೋಗುತ್ತೆ, ಅದಕ್ಕೋಸ್ಕರ. ಮತ್ತು ಎಣ್ಣೆ ಒಂದೇ ಸ್ಪೂನ್ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಇದಕ್ಕೆ ಎಣ್ಣೆ ಜಾಸ್ತಿ ಹಾಕಬಾರ್ದು. ಇದಕ್ಕೆ ಕಾದ ಎಣ್ಣೆಯಲ್ಲಿ ಜೀರಿಗೆ ಸಾಸಿವೆನ ಹಾಕೊಳ್ಳೋಣ.
ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ನಾವು ಹೆಚ್ಚಿಟ್ಟರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಇದು ಖಾರ ಮಾತ್ರ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ. ಒಂದು ಸ್ವಲ್ಪ ತಿರ್ಕೊಂಡ್ಬಿಟ್ಟು ಇವಾಗೇನು ಈರುಳ್ಳಿ ಇಟ್ಟಿದ್ವಲ್ಲ ಇದಿಷ್ಟು ಹಾಕ್ಕೊಂಡ್ಬಿಡೋಣ. ಇದಕ್ಕೆ ಎಣ್ಣೆ ಯಾಕೆ ಜಾಸ್ತಿ ಹಾಕಬಾರ್ದು ಅಂದರೆ ಇದು ಆರೋಗ್ಯ ಚೆನ್ನಾಗಿರಬೇಕು ಅಂತ ನಾವು ಮಾಡ್ತಾ ಇರ್ತೀವಲ್ಲ. ಇನ್ನೊಂದು ಎಣ್ಣೆ ಜಾಸ್ತಿ ಹಾಕಿಬಿಟ್ರೆ ಇರೋ ಇದರಲ್ಲಿ ಏನಿರುತ್ತೆ ಆ ಎಲ್ಲ ಪ್ರೋಟೀನ್ ನಮಗೆ ಸಿಗೋದಿಲ್ಲ. ಎಣ್ಣೆ ಅಂಶ ಹೆಚ್ಚಾಗಿ ಎಣ್ಣೆಯಿಂದ ತುಂಬ ಜನರಿಗೆ ಅಲರ್ಜಿ ಇರುತ್ತೆ, ಅದ್ರದ್ದೇ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಎಣ್ಣೆನ ಕಡಿಮೆ ಹಾಕ್ಕೊಂಡು ಮಾಡಬೇಕಾಗುತ್ತೆ. ಇದನ್ನು ನಾನು ಮಾಡಿರೋ ರೀತಿಯಲ್ಲಿ ನೀವು ಮಾಡಿದ್ರೆ ನೀವು ದಿನಾಲೂ ಇನ್ನು ಮುಂದೆ ಮೊಳಕೆ ಕಾಳು ಇಲ್ಲದೇ ಊಟನೇ ಮಾಡೋದಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ ಇದು. ತುಂಬ ಟೇಸ್ಟ್ ಕೊಡುತ್ತೆ ಇದು. ಆಮೇಲೆ ಯಾರ್ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತಲ್ಲ, ಆಮೇಲೆ ಮುಂದೆ ಕೂಡ ನಮಗೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅನ್ನೋದು ಪ್ಲ್ಯಾನ್ ಇದ್ದರೆ ನೀವು ಈಗಲಿಂದಾನೇ ಮೊಳಕೆ ಕಾಳು ದಿನಾಲೂ ತಿನ್ನಲು ರೂಢಿ ಹಾಕ್ಕೊಳ್ಳಿ. ಡೈಲಿ ಊಟದಾಗ ಒಂದು ಬಟ್ಲಷ್ಟು ಮೊಳಕೆ ಕಾಳನ್ನು ಇಟ್ಕೊಂಡಿರಬೇಕು. ನೋಡಿ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಹಾಫ್ ಸ್ಪೂನಷ್ಟು ಹಾಕಿದ್ದೀನಿ. ಮತ್ತು ಇದನ್ನು ಒಂದು ಸ್ವಲ್ಪ ತಿರ್ಕೊಂಡ್ಬಿಡಬೇಕು. ನಾನು ಈರುಳ್ಳಿ ಒಳಗೆ ಅರಿಶಿನ ಹಾಕ್ತೀನಿ, ಯಾಕಂದರೆ ಈರುಳ್ಳಿ ಕಲರ್ ವೈಟ್ ಆಗಿರುತ್ತಲ್ಲ, ಅದು ಸ್ವಲ್ಪ ಹಳದಿಯಾಗಿ ಬರಲಿ ಅಂತ ನಾನು ಅರಿಶಿನ ಇವಾಗ ಹಾಕಿದ್ದೀನಿ. ಮತ್ತು ಇವು ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಎಲ್ಲ ಹಾಕಿಬಿಟ್ಟು ಜಾಸ್ತಿ ಹೊತ್ತು ತಿರ್ಕೊಳ್ಳೋದು ಬೇಡ, ಅದರಲ್ಲಿರೋ ಪೋಷಕಾಂಶ ಹಾಳಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ತಿರುದ್ರೆ ಸಾಕು. ನೋಡಿ, ಮೊಳಕೆ ಕಾಳನ್ನ ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋಣ. ಮೊಳಕೆ ಕಾಳು ಹಾಕಿಬಿಟ್ಟು ಜಾಸ್ತಿ ಹೊತ್ತು ಬೇಯಿಸಬಾರ್ದು. ಇದನ್ನು ಹಾಕಿ ಒಂದು ಥರ್ಟಿ ಸೆಕೆಂಡಲ್ಲೇ ತೆಗೆದುಬಿಡಬೇಕು. ಜಾಸ್ತಿ ಹೊತ್ತಿಟ್ಟರೆ ನಾವು ಮೊಳಕೆ ಕಾಳಿಂದ ಏನು ಸಿಗಬೇಕಾಗಿರುತ್ತೋ ಪ್ರೋಟೀನ್ ಅದು ಸಿಗೋದಿಲ್ಲ. ಅದಕ್ಕೋಸ್ಕರ ಕುದಿಸ್ಬಾರ್ದು ಇದನ್ನು ಹಾಕಿಬಿಟ್ಟು. ಈ ಥರ ನಾವು ಹಾಕಿರೋದೆಲ್ಲ ಮಿಕ್ಸ್ ಆದಮೇಲೆ ತಕ್ಷಣವೇ ಗ್ಯಾಸ್ನ ಆಫ್ ಮಾಡಿಬಿಡಬೇಕು. ನೋಡಿ, ಇದು ರೆಡಿಯಾಗಿದೆ. ನೀವು ಇನ್ನೊಂದು ಇದು ಬಿಸಿ ಆಗಬೇಕು, ತಿನ್ನಬೇಕಾದ್ರೆ ಗ ಬಿಸಿ ಬಿಸಿ ಹತ್ತಬೇಕು ಅಂತ ಹಾಗೆಲ್ಲ ಅದು ತಿಳ್ಕೊಂಡು ಜಾಸ್ತಿ ಹೊತ್ತು ಕುದ್ಸೋಕೆ ಹೋಗಬೇಡಿ. ಇದು ಆಗಲೇ ಹೀಟ್ ಇರುತ್ತೆ. ಇದು ಏನೇನು ಹಾಕಿರ್ತೀವಲ್ಲ ಇದು ಒಗ್ಗರಣೆ. ಇದರಲ್ಲಿ ನಿಮಗೆ ಬೇಕಿದ್ದರೆ ಶೇಂಗಾ ಕೂಡ ಹಾಕ್ಕೋಬೋದು. ಅದು ನೆನೆ ಹಾಕಿಬಿಟ್ಟೆ ಹಾಕಬೇಕು. ನಾನು ಶೇಂಗಾ ಹಾಕಿಲ್ಲ, ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ ಅದನ್ನು. ಇವಾಗ ಇದು ಟೇಸ್ಟ್ ನೋಡಿ ನಾನು ನಿಮಗೆ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ನೋಡಿದ್ರಂತೂ ತುಂಬ ಚೆನ್ನಾಗಿ ಕಾಣ್ತಿದೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನೋಡೋಣ ಟೇಸ್ಟ್ ಹೇಗೆ ಬಂದಿದೆ ಅಂತ ನಾನು ನಿಮಗೆ ಹೇಳ್ತೀನಿ.
ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಬಿಸಿಯಾಗಿದೆ. ಬಟ್ ನಾವೇನು ಹಾಕಿದ್ವಲ್ಲ ಮೊಳಕೆ ಕಾಳು, ಅದು ಯಾವುದು ಸುಟ್ಟೋಗಿಲ್ಲ, ಅಂದರೆ ಬಾಯ್ಲ್ ಆಗಿಲ್ಲ, ಹಸಿಯಾಗೇ ಇದೆ. ತಿನ್ನಬೇಕಾದ್ರೆ ಹಸಿರು ಕಾಳಿನ ರುಚಿ ಕೊಡುತ್ತೆ. ಮತ್ತು ಖಾರ, ಉಪ್ಪು, ಟೊಮೆಟೊ ಫ್ಲೇವರು ಇದೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ತುಂಬ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಕೂಡ ಇಷ್ಟ ಆಗುತ್ತೆ, ಅಷ್ಟೊಂದು ಚೆನ್ನಾಗಿದೆ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ದಿನಾಲೂ ಇದನ್ನು ಒಂದು ರೂಟೀನ್ ಮಾಡ್ಕೊಂಬಿಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆರೋಗ್ಯವೇ ಭಾಗ್ಯ ಅಂತೆ. ಯಾಕಂದರೆ ಆರೋಗ್ಯ ಇದ್ರೇ ನಮ್ಗೆ ಎಲ್ಲನೂ, ನಾವು ಎಷ್ಟೇ ಶ್ರೀಮಂತರಿದ್ರೂ ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ನಮ್ಗೆ ಅನುಭವಿಸೋಕ್ಕೆ ಆರೋಗ್ಯ ಬೇಕೇ ಬೇಕು. ಆರೋಗ್ಯ ಇದ್ದರೆ ನಾವು ನಿಜವಾಗ್ಲೂ ಪ್ರಪಂಚದಲ್ಲೇ ಎಲ್ಲಕ್ಕಿಂತ ಶ್ರೀಮಂತರು ಅಂತ ನನ್ನ ಅನಿಸಿಕೆ. ಫ್ರೆಂಡ್ಸ್, ಆರೋಗ್ಯ ಬೇಕು ಅಂದ್ರೆ ನೀವು ಕೂಡ ಈ ಥರ ಮೊಳಕೆ ಕಾಳನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗುತ್ತೇನೆ. ಎಲ್ಲರಿಗೂ ನಮಸ್ಕಾರ.